ಯಾರು ನಿಂತ್ಕೋಬೇಡಪ್ಪ, ಬೇರೆ ಯಾರ್ದು ಇಸ್ಕೋಬಾರ್ದು. ಅರ್ಥ ಆಯ್ತಲ್ಲ? ಡಿ ಗ್ರೂಪ್ನವರು ಒಂದು ರೂಮ್. ಈಗ ಈ ಟೇಬಲ್ ಬರೋರು ಲಾಸ್ಟ್ ರೌಂಡ್ವರೆಗೂ 16 ರೌಂಡ್ ಬರುತ್ತೆ ಇಲ್ಲಿ. ಅಷ್ಟೂ ಇಲ್ಲೇ ನಿಮ್ಮ ಅವರೇ ಬರಬೇಕು. ಬೇರೆ ಮಿಷನ್ ಎಕ್ಸ್ಚೇಂಜ್ ಮಾಡೋದು ಇವೆಲ್ಲ ನೋಡ್ಕೋಬೇಕು. ಮತ್ತೆ ಎಲ್ರಿಗೂ ನಿಮ್ಮ ಏಜೆಂಟ್ಸ್ಗಳಿಗೆ ಕರೆಕ್ಟಾಗಿ ಹೇಳ್ಬಿಡಿ, ತೋರಿಸ್ಬಿಟ್ಟು ಯಾವುದೇ ಡೌಟ್ ಬರಬಾರ್ದು, ನೀಟಾಗಿ ಬ್ರೀಫ್ ಮಾಡಿ ಮಾಡಬೇಕಾಗತ್ತೆ. ಲಾಸ್ಟ್ವರೆಗೂ ಯಾರು ಎದ್ದೋಗ್ಬಾರ್ದು, ನೀವುಗಳು ಇರ್ಬೇಕು. ಸೊ ಎಲ್ಲ ನಿಮ್ಮ ನಿಮ್ಮ ಜಾಗದಲ್ಲೇ ಇರಬೇಕು, ಲಾಸ್ಟ್ವರೆಗೂ ಯಾರು ಹೊರಗಡೆ ಬರಬಾರ್ದು. ಅರ್ಥ ಆಯ್ತಲ್ಲ? ಯಾರು? ಹಾಂ, ಓಕೆ.
ಸರ್ ಸರಿ, ಸ್ಟಾರ್ಟ್.
ಹಾಂ, ಇವು
ಓಪನ್ ಮಾಡೋದಾ ಸರ್ ಸ್ಟ್ರಾಂಗ್ ರೂಮ್? ಓಕೆ ಓಕೆ, ಹಾಂ ಸರಿ, ಓಕೆ.
ಆ ಕಡೆ ಬಂದ್ಬಿಡಿ.
ಆ ಕಡೆ ಆ ಕಡೆ.
ನಾನು ನಿನ್ ಹೋಗ್ಬೇಕು ಮುಂದಕ್ಕೆ.
ಯಾರು
ಸ್ವಲ್ಪ ಹಿಂದೆ ಇಟ್ಕೊಬೇಕು, ಆರಾಮ್ ಎಲ್ರಿಗೂ ಬರ್ತಾರೆ. ಮಂಜಣ್ಣ, ಒಂಚೂರು ಹಿಂದೆ ಇಟ್ಕೊ.
ಸೀಲ್ ಓಪನ್ ಮಾಡೋರು ಯಾರು?
ಸರ್, ಸ್ವಲ್ಪ ಸೈಡ್ ಸರ್, ಸೈಡ್ ಬನ್ನಿ ಸರ್.
ಅದ್ ತೆಗಿಯಪ್ಪ ನೀನು ಮೇಲೆ.
Side side.
ನಿಧಾನ ನಿಧಾನ, ಆತರ ಪಡ್ಬೇಡ ಕಣೋ. ಅದಕ್ಕೆ ಹಾಕ್ಬಿಡಿ.
ಚುನಾವಣಾ ಏಜೆಂಟ್ಸ್ ದಯವಿಟ್ಟು ಒಳಗಡೆ ಹೋಗ್ಬೇಕು.
ಇಲ್ಲಿ ಟೇಬಲ್ ತಗೊಳ್ಳಿ, ಟೇಬಲ್
ಇಲ್ಲದ್ರೆ ಆಮೇಲೆ ಬಿಡಲ್ಲ.
ಟೇಬಲ್ ತರಿಸ್ಬೇಕು ಇಲ್ಲಿ.
ಚುನಾವಣಾ ಏಜೆಂಟ್ಸ್ ಇನ್ನೂ ಅಲ್ಲಲ್ಲೇ ನಿಂತಿದ್ದೀರಿ. ಪಾಸ್ ಇದ್ರೆ ದಯವಿಟ್ಟು ಒಳಗಡೆ ಹೋಗಿ, ಇಲ್ಲ ಅಂದ್ರೆ ಆಮೇಲೆ ಬಿಡಲ್ಲ.
ಲೈಟ್, ಹಾ ಲೈಟ್ ಅಂತ ಇವ್ರಿಗೆ ಬಿಡಿ, ಇವ್ರಿಗೆ ಬಿಡಿ.
ಸರ್, ಚೂರು ಜಾಗ ಬಿಡಿ. ಜಬೀರ್, ಲೈಟ್ ಆನ್ ಕರೋ ಬಾ.
ಏರ್ ಪಾಸ್ ಆಗ್ಲಿ.
ಫ್ಯಾನ್ ಆನ್ ಕರ್ ದೋ.
ಆ ಕಡೆ ತಳ್ಳು, ಬಾಗಿಲು ತೆಗಿಯೋಣ.
ಏ ಆಜಾ ಆಜಾ ಜಬೀರ್.
ಓಕೆ, ನೆಕ್ಸ್ಟ್ ರೂಮ್ ಈ ಕಡೆ ನೋಡಿ.
ನೋಡಿ, ಅಲ್ಲಿ ಏನಂತ ಮಾತಾಡ್ತಾ ನಿಂತಿದ್ದೀರಿ, ದಯವಿಟ್ಟು ಹೊರಡಿ.
ಇದ್ದಾರೆ ಇದ್ದಾರೆ ಇದ್ದಾರೆ.
ಆ ಚುನಾವಣಾ ಏಜೆಂಟ್ಗಳು ಅಷ್ಟೇ, ಅಲ್ಲೆಲ್ಲ ಸುಮ್ಮನೆ.
ಹಾಗೆ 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 ಆ ಕಡೆ ತಗೊಳ್ಳಪ್ಪ, ಯಾರೋ ಇಲ್ಲಿ.
ಕೂತ್ಕೋ ಕೆಳಗಡೆ. ಹಂಗೆ.
ಕೆಳಗಡೆ. ಹಾಕೊಳ್ಳಿ, ಹಾಕೊಳ್ಳಿ.
ಮೇಡಮ್ ಫುಲ್ ಕಾಣಿಸ್ತಿದೆ, ಬೀಗ ತೆಗೆಯೋದು. ಫಾಸ್ಟ್ ಇದಾರಲ್ಲ, ಬೀಗ ತೆಗೆಯೋದ್ರಿಂದ.
ಹಾಗೆ
ಯಾರೇ ಇದ್ದೀರಪ್ಪ ಸ್ವಾಮಿ?
ನೋಡು. ಅಲ್ಲ, ಹೋಗಪ್ಪ, ಲೈಟ್ ಹಾಕು.
MCB on ಕರ್ರಿ, MCB on ಕರ್.
ನೀನು ಹೋಗು, ನೀನು ಹೋಗು.
ಬಂದಿಲ್ವಾ ಜಬೀರ್?
ಅಲ್ಲಿ ಮಾಡ್ಬೇಕು.
ಫ್ಯಾನ್ ಆನ್ ಮಾಡ್ಬಿಡು ಫಸ್ಟ್, ಫ್ಯಾನ್ ಆನ್.
ಹೋಗಿ ಸರ್. ಸರ್, ಸ್ವಲ್ಪ ಈ ಕಡೆ.
ಟೇಬಲ್.